ಚಾಲು ಮಾಡ್ಯಾರ ಗಾಡಿ. ಹೊಳಸ್ ಮತ್ತ
ಊರಾಗ
ಬೆಂಗಳೂರು ನೋಡ್ಕೋರಿ ಸ್ವಲ್ಪ.
ಮತ್ತೆ ಮೂರು ದಿವಸ ಮಜಾ ಬೇಡ.
ಇದು ನಾವು ಬೆಂಗಳೂರಾಗ ತಾತಗುಣಿ ಅಂತ ಏರಿಯಾ ಐತಿ.
ಒಬ್ರು ಬರ್ತಾರ ಕೇಳಿ.
ಎಲ್ಲ ಮಟ್ಟಿ ಅಂಗಡಿ ಅದಾವ. ಇದು ಅಪ್ಪು ಬಸ್ ಸ್ಟ್ಯಾಂಡ್ ಅಂತೇಳಿ. ಅದು ಯಾವ್ದಂದ್ರ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಅಂದ್ರೆ ಯಾವ್ದು ಗೊತ್ತಿದ್ದೇ ಇರುತ್ತ. ಈಗ ಇದೆ ನೋಡ್ರಿಪ್ಪ, ಇದು ನಮ್
ಗುರುವಯ್ಯ, ಏ
ಸಾಲ್ ದೊಡ್ಡಿ
ಇದು ಸಾಲ್ ದೊಡ್ಡಿ ಗ್ರಾಮ ಅಂತ.
ಏ ಆಶ್ರಮ.
ಇದೇನ ಆಶ್ರಮ?
Art of living.
ಇದು ಆಶ್ರಮ. ಬರ್ತೀವಿ, ಬಟ್ ಸ್ವಲ್ಪ ಲೇಟ್ ಐತಿ. ಲೇಟ್ ಆದ್ರೂ ಆಗಿ ಬರ್ತೀವಿ ಮಾತ್ರ. ಅದು ತೋರಿಸ್ತೀನಿ ಎಲ್ಲ ನಿಮಗ ಆಶ್ರಮ. ಇವತ್ತು ಬರೇ ದೂರಿಂದ ನೋಡ್ರಿ. ಆ, ನಾಳೆ ಆಗ್ಬೋದು, ನಾಳೆ ಬರ್ತೀವಿ ಮತ್ತೆ.
ಇದು ಇದು
ಇದು ಇದು ಆಶ್ರಮ ಅಂತ ನಾನು ನೋಡಿಲ್ಲ, ಫಸ್ಟ್ ಟೈಮ್ ನಿಮಗೂ ತೋರಿಸ್ತೀನಿ, ನಾನು ನೋಡ್ತೀನಿ. ಇಷ್ಟು ದೊಡ್ಡದೈತಿ ನೋಡ್ರಿ ಇದು.
ಒಳಗಡೆ ಶಾರ್ಟ್ ಕಟ್ ಬರ್ತೀವಿ.
ಇವೆಲ್ಲ ರೂಮ್ಗಳು ಅದರ್ದು. ಅಂದ್ರ ದೂರಿಂದ ಯಾರಾರ ಬಂದ್ರ ಅವ್ರಿಗೆ ಇರಾಕ. ಈಗ ನಿಂತೈತ್ ನೋಡ ಅಲ್ಲಿ ಅಂಬಾರಿ.
ಚಿನ್ನ ಚಿನ್ನ.
ಬಾ, ಇದೇ ಕಾರ್ ನೋಡ್ರಿ. ಕಾರ್ ಇವಂದು, ಕಾರ್ ಮಾಲಕ. ಗಾಡಿ ಅಂತೂ ಭಾಳ ಹೊಲಸಾಗ್ಯದ, ಒರ್ಸ್ಬೇಕಾಗ್ಯದ ಇದಕ್ಕ ಒಂದ್ ಹತ್ತು ನಿಮಿಷ. ಇದು ಚಂದ್ರಣ್ಣ ಅಂತೇಳಿ ನಮ್ಮ ಫ್ರೆಂಡ್ ಅವ್ರಿಗೆ ಗೊತ್ತಿರೋ ಅಣ್ಣ ಅಂತೆ. ಈ ತರ ಐತ್ ನೋಡ್ರಿ ಇಲ್ಲಿ ಜಾಗ. ಚಾಲೂ ಮಾಡಿದ್ದು ನೋಡಪ್ಪ ಕಾರ್ ಸಾಕ.
ಎಲ್ಲ ಚೆಕ್ ಮಾಡ್ಬೇಕಪ್ಪ.
ಏನ ಚೆಕ್ ಮಾಡಾತನ್ರಿ, ನಾವು ನೋಡಂಬರ್ರಿ, ನಮಗಂತೂ ತಿಳಿಯಲ್ಲ.
ಹದಿನೈದು ದಿನ ಆಯ್ತು ಗಾಡಿ ನಿಂದ್ರಿಸಿ.
ನೋಡ್, ಹದಿನೈದು ದಿನ ಆಯ್ತಂತ ಗಾಡಿ ನಿಂದರ್ಸಿ. ನಮ್ಮ ಊರಾಗ ಜಾತ್ರೆ ಇತ್ತು, ಜಾತ್ರೆಗೆ ಹೋಗಿದ್ವಿ. ಹಿಂಗಾಗಿ ಕಾರಿಂದ ಏನು ನೋಡಾಕ ಅಷ್ಟೊಂದು ಇದು ಇದ್ದಿದ್ದಿಲ್ಲ. ಇವತ್ತು ಬಂದೀವಿ ಅಂದ್ರೆ ಸ್ವಲ್ಪ ನೋಡ್ಬೇಕದು.
ತೊಳಿಬೇಕು.
ತೊಳಿ ಟೈಮ್ ಐತೆನ?
ಈ ಬರೇ ವರ್ಷ ಆಮೇಲೆ.
ಅಲ್ಲಿ ಮನೆಗೆ ಹೋಗಿ ತೊಳ್ಯಾಮಲ್ಲ.
ಚಂದ್ರೋಣ ಇಲ್ಲ, ಚಂದ್ರೋಣ.
ಚಾಲೂ ಮಾಡ್ದ ಗಾಡಿ ತೊಳ್ಯಾಕ. ನೋಡ್ರಿ, ಸ್ವಲ್ಪ ಹೊಲಸಾಗೈತಿ. ನಮ್ಮ ದೋಸ್ತ ನಂಬಾರಿ ಅಂದ್ರೆ ಇದು ನಮ್ಮ ಅಂಬಾರಿನೇ.
ಈಗ ನಾ ಕೊಡ್ತೀನಿ. ಆ ನೋಡ.
ಚಂದ್ರಣ್ಣ ಡ್ಯೂಟಿಗೆ ಹೋಗ್ಯಾನ. ಆಯ್ತಿಲ್ಲ.
ನೋಡ್ರಿ, ಇದು ನಮ್ಮ ದೋಸ್ತರ ಅಣ್ಣನ ರೂಮ್ ಅಂತ. ಬ್ರೋ ಗಾಡಿ ತೊಳೆ ಆತನ. ನೋಡ್ರಿ, ಗಾಡಿ ಫೋಟೋ ಶೂಟ್ ನಡ್ಯಾತದ. ಗಾಡಿ ಸ್ವಚ್ಛ ತೊಳೆದಾನಂತ. ಚಾಲು ಬರೀ ಗಾಡ್ಯಾಗ ಕುಂದ್ರಮ್ಮು, ಮುಂದಿನ ವಿಡಿಯೋ ಗಾಡ್ಯಾಗ ಮಾಡಮು. ಕುಂತಿಲ್ಲ.
ಇಲ್ಲ, ಜೋರ್ಸಿ ಆಗ್ತದ, ಸ್ವಲ್ಪ ಪ್ರಾಬ್ಲಮ್ ಅದ.
ನೋಡ್ರಿ ಪಾರ್ಕಿಂಗ್.
ಗಾಜಿಲೆ ಕೈಯ ಕೊಯ್ಕೊಂಡ, ಮೈಯಾನ ರಕ್ತ ಸುರ್ಕೊಂಡ, ಬಂದೈನಿ ಪತ್ರ ಬರ್ಕೊಂಡ, ನೋಡ್ಲಿಲ್ಲ ಕಣ್ಣ ತೆರ್ಕೊಂಡ, ಎಷ್ಟ ಅತ್ತರು ಬಡ್ಕೊಂಡ, ಮಾತಾಡಲಿಲ್ಲ ಕಳಗಿಡ್ಕೊಂಡ.
ಸಾಯ್ಲೇನು ಎಣ್ಣೆ ಸುರುಕೊಂಡ ವಿಲಿ ವಿಲಿ.
ಗೆಳತೀನಿ ನನ್ನ ಕೊಲಬ್ಯಾಡ, ತಾಳಿ ತೋರ್ಸಿ ಅಳಬ್ಯಾಡ, ನನ್ನ ತಗದ ದೂರ ಒಗಿಬ್ಯಾಡ.
ತಿಳಿಸಂಗ ಹೇಳುದು ತಿಳಿವಾತು, ಈ ಜೀವ ಸಟ್ಟಂತ ಹೋಗ.
ಅಂತ ಮನಸಾರೆ ಹರಸತನ ಮುತ್ತೈದಿಯಾಗಿ ಬಾಳಂತ.
ವಚನ ಕೊಟ್ಟ ಹೇಳ್ತೇನೋ, ನಿನ್ನ ಮಾತಿನಂಗ ನಾ ನಡಿತೇನೋ.
ಮತ್ತೊಂದು ಕಾರ್ ಹೋಗಾಕ ಜಾಗ ಇಲ್ಲ ಅವನು ಇಲ್ಲಿ. ಅಂತ ಸಂಧ್ಯಾಗ ನಾವು ಬಂದ್ವಿ ಅಂತ ನೋಡಪ್ಪ ನಮ್ಮ ರೂಮ. ಒಂದ್ ಸ್ವಲ್ಪ ಮುಂದ ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ತೀವಿ. ಕಾರಿಂದ ಅಂತೂ ಇಳಿದೀವಿ. ಶಿಸ್ತು ಮಳಿ ಹೊಡ್ಯಾತದಪ್ಪ ಇಲ್ಲಿ. ಬಾ ಬ್ರೋ. ನೋಡ, ಇಂಥ ಮಳೆ ಆಗನೆ ಕಾರ್ ತೊಗೊಂಡ್ ಬಂದ್ವಿ. ಎಲ್ಲ ಸಿಕ್ಕಾಪಟ್ಟೆ ಮಳಿವ ಹನ್ಯಾನಿ ಹತ್ಯಾದ ಇಲ್ಲಂತ್ರು. ಈಗ ಮುಗೀತ್ ನನಗೆ ಅನ್ಸೋ ಮಟ್ಟಿಗೆ ಒಂದ್ ಎರಡು ಮೂರು ದಿನ ಏನಂತ್ರು ಬಿಡಲ್ಲಿದು. ಬರ್ರಿ, ನಮ್ಮ ರೂಮ್ ತೋರಿಸ್ತೀನಿ ನಿಮಗ. ಅಲ್ಲಿ ನಿಂತ ನೋಡಪ್ಪ, ಇನ್ನೊಂದ್ ಫ್ಲೋರ್ ಮ್ಯಾಗ ಐತಿ. ಮಳ್ಯಾಗಂತ್ರು ತೋರಿಸ್ಕೊಂಡಿ ಒಂದ್ ಅರ್ಧ. ಇದು ನಮ್ಮ ರೂಮ.
ಇದು ನಮ್ಮ.